ಕನ್ನಡದ ಕಂಪನ್ನು ಪಸರಿಸಲು, ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸಲು ಅನೇಕ ಬಗೆಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಬಗ್ಗೆ ಕೇಳಿರುತ್ತೇವೆ. ಗಡಿಭಾಗದಲ್ಲೂ ಕರುನಾಡ ನುಡಿಯನ್ನು ಪೋಷಿಸುವ ಮೂಲಕ ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯ ಮಂಜೇಶ್ವರದ ಸುರೇಂದ್ರ ಕೋಟ್ಯಾನ್ ಉದ್ಯಾವರ ಅವರು ಕನ್ನಡ ಪ್ರೇಮ ಮೆರೆದಿದ್ದಾರೆ. ಗಡಿಭಾಗದಲ್ಲಿನ ತಮ್ಮ ಚಹದಂಗಡಿಯ ಒಂದು ಭಾಗದಲ್ಲಿ ಕನ್ನಡ ಪುಸ್ತಕ ಭಂಡಾರವನ್ನು ಇರಿಸಿದ್ದಾರೆ. ಚಹಾ, ಕಾಫಿ ಸವಿಯುವ ಜೊತೆಗೆ ಗ್ರಾಹಕರು ಕನ್ನಡವನ್ನು ಆಸ್ವಾದಿಸುತ್ತಿದ್ದಾರೆ. ಗಡಿನಾಡಿನಲ್ಲಿ ಸುರೇಂದ್ರ ಕೋಟ್ಯಾನ್ ಅವರು ತೋರಿರುವ ಕನ್ನಡ ಭಾಷಾ ಪ್ರೇಮದ ಬಗ್ಗೆ ಒಂದು ವರದಿ.
ಕಾಸರಗೋಡು ಭೌಗೋಳಿಕವಾಗಿ ಮತ್ತು ವ್ಯಾವಹಾರಿಕವಾಗಿ ಕೇರಳ ರಾಜ್ಯದ ಉತ್ತರ ತುದಿಯಲ್ಲಿರುವ ಜಿಲ್ಲೆಯಲ್ಲಿದ್ದರೂ ಜಿಲ್ಲೆಯ ಬಹುಪಾಲು ಜನರು ಭಾವನಾತ್ಮಕವಾಗಿ ಕನ್ನಡಿಗರೇ ಆಗಿದ್ದಾರೆ. ಮಂಗಳೂರಿನಿಂದ ಕೆಲವೇ ಮೈಲಿಗಳಷ್ಟು ದೂರದಲ್ಲಿರುವ ಇಲ್ಲಿ ಕನ್ನಡ, ಮಲಯಾಳಂ, ತುಳು, ಬ್ಯಾರಿ ಮತ್ತು ಕೊಂಕಣಿ ಮಾತನಾಡುವವರಿದ್ದಾರೆ. ಈ ಊರಿನಲ್ಲಿ ನೆಲೆಸಿರುವ ಕನ್ನಡ ಪ್ರೇಮಿ ಸುರೇಂದ್ರ ಕೋಟ್ಯಾನ್ ಉದ್ಯಾವರ ಕೇರಳದ ನೆಲದಲ್ಲೂ ಕನ್ನಡದ ಕಂಪು ಪಸರಿಸುತ್ತಿದ್ದಾರೆ. ಜೀವನೋಪಾಯಕ್ಕಾಗಿ ಮಂಜೇಶ್ವರ ಬಳಿಯ ಉದ್ಯಾವರ ಮಾಡದಲ್ಲಿ ಪುಟ್ಟ ಚಹಾ ಮತ್ತು ಜ್ಯೂಸ್ ಅಂಗಡಿ ಇಟ್ಟುಕೊಂಡಿರುವ ಇವರು ತಮ್ಮ ಅಂಗಡಿಯ ಒಂದು ಭಾಗವನ್ನು ಕನ್ನಡ ಪುಸ್ತಕ ಭಂಡಾರವಾಗಿ ಪರಿವರ್ತಿಸಿದ್ದಾರೆ.
ನನಗೆ ಆಸಕ್ತಿ ಪುಸ್ತಕದ ಬಗ್ಗೆ ಓದುವುದು. ನಾನು ಕಲಿತದ್ದು 8ನೇ ಕ್ಲಾಸ್ ಆದರೂ ಓದುವ ಹವ್ಯಾಸ ತುಂಬ ಇಟ್ಕೊಂಡಿದ್ದೇನೆ. ಈ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗಿ ಒಳ್ಳೆ ಒಳ್ಳೆ ಪುಸ್ತಕ ತಂದು ಮನೆಯಲ್ಲಿ ತುಂಬ ರಾಶಿ ಬಿದ್ದಾಗೆ ಆಗಿತ್ತು. ಅದನ್ನು ಲೈಬ್ರರಿ ಥರನೇ ನಾನು ಮಾಡಿದ್ದೇನೆ ಮನೆಯಲ್ಲಿ.
ಇವರ ಗ್ರಂಥಾಲಯದಲ್ಲಿ ವೇದ, ವಿಜ್ಞಾನ, ಜಾನಪದ, ತುಳು ಸಾಹಿತ್ಯ, ಪಾಡ್ಡನ, ಜ್ಯೋತಿಷ್ಯ, ಇತಿಹಾಸ, ಭೂತಾರಾಧನೆ ಹೀಗೆ ಬಹು ಪ್ರಕಾರಗಳ ಪುಸ್ತಕಗಳಿವೆ. ಕೇರಳ ಸರ್ಕಾರದ ಶಾಲಾ ಪಠ್ಯ ಪುಸ್ತಕಗಳಿಂದ ಹಿಡಿದು ಪಿಎಚ್ಡಿ ಸಂಶೋಧನಾ ಪ್ರಬಂಧ ಸಿದ್ಧಪಡಿಸುವವರೆಗೂ ಇಲ್ಲಿ ಆಕರ ಗ್ರಂಥಗಳು ಲಭಿಸುತ್ತವೆ.
ಮನೆಯಲ್ಲಿ ಬೇರೆ ವಸ್ತುವನ್ನು ಹೊರಗಿಟ್ಟು ಪುಸ್ತಕವನ್ನು ಜಾಸ್ತಿ ಜೋಪಾನ ಮಾಡ್ತಾ ಇದ್ದೆ. ಮತ್ತು ಈ ಅಂಗಡಿಯನ್ನೇ ಲೈಬ್ರರಿ ಮಾಡಿದೆವು. ಇಲ್ಲಿ ಉದ್ಘಾಟನೆ ಮಾಡಲಿಕ್ಕೆ ನನಗೆ ಆಸೆ, ಮಾಡುವ ಅಂತ. ಆಗ ಅವರೇ ರಾಜಬರನ್ನೆಲ್ಲ ಕರ್ಕೊಂಡು ಬಂದರು. ಇಲ್ಲಿ ಅನೇಕ ಗಣ್ಯ ವ್ಯಕ್ತಿಗಳನ್ನು ಬಂದರು. ಭಾರಿ ಚಂದದಲ್ಲಿ ಪ್ರೋಗ್ರಾಮ್ ಮಾಡಿ ಲೈಬ್ರರಿ ಓಪನ್ ಆಗಿ ಈಗ 1.5 ವರ್ಷ ಆಗಿದೆ. ಒಳ್ಳೆ ರೀತಿ ನಮಗೆ ಖುಷಿ ಉಂಟು.
ಕಳೆದ 35 ವರ್ಷಗಳಿಂದ ಮಾಡುತ್ತಿರುವ ಈ ಗಡಿಯಾಚೆಯ ಕನ್ನಡ ಸೇವೆಯನ್ನು ಗುರುತಿಸಿ ಹಲವು ಕನ್ನಡ ಸಂಘ ಸಂಸ್ಥೆಗಳು, ಪುಸ್ತಕ ಪ್ರಾಧಿಕಾರ ಗೌರವಿಸಿದೆ.
ಈ ಭಾಗದ ಜನರ ಕನ್ನಡದ ಹಸಿವನ್ನು ತಣಿಸ್ತಾ ಇದ್ದಾರೆ. ಬಾಯಾರಿಕೆ ನಮಗೆ ತಂಪು ಪಾನೀಯ ಬೇಕು, ಹಾಗೆ ಅದರೊಂದಿಗೆ ಕನ್ನಡದ ಅಥವಾ ಜ್ಞಾನದ ಹಸಿವನ್ನು ನೀಗಿಸಲಿಕ್ಕಿರುವಂತಹ ಒಂದು ಕೆಲಸವನ್ನು ಕೂಡ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಶ್ಲಾಘನೀಯ.
ಸುರೇಂದ್ರ ಪುಸ್ತಕ ಸಂಗ್ರಹಿಸುವುದಷ್ಟೇ ಅಲ್ಲ, ಅದನ್ನು ಓದಿ ಗ್ರಾಹಕರೊಂದಿಗೆ ಪುಸ್ತಕದ ವಸ್ತು ವಿಷಯದ ಬಗ್ಗೆ ಚರ್ಚಿಸುತ್ತಾರೆ. ಅವರ ನೆನಪಿನ ಶಕ್ತಿ, ಜ್ಞಾನಕ್ಕೆ ಗ್ರಾಹಕರು ಮಾರು ಹೋಗುತ್ತಾರೆ. ಈ ಬಗ್ಗೆ ಚಹದಂಗಡಿಯ ಗ್ರಂಥಾಲಯಕ್ಕೆ ಬರುವ ಓದುಗರು ಹೇಳುವುದು ಹೀಗೆ.
ಒಂದು ತುಂಬ ಮೌಲ್ಯದ ಪುಸ್ತಕಗಳನ್ನು ಇಲ್ಲಿ ಇಟ್ಟು ಇವರು ಇಡ್ತಾ ಇದ್ದಾರೆ. ಅದರ ಸದುಪಯೋಗವನ್ನು ಇಲ್ಲಿ ವಿದ್ಯಾರ್ಥಿಗಳು ಪಡೆಯುತ್ತಾ ಇದ್ದಾರೆ. ನಾನು ಕಂಡ ಹಾಗೆ ಇಲ್ಲಿ ಕಾಸರಗೋಡು ಜಿಲ್ಲೆಯಲ್ಲಿ ಇಷ್ಟೊಂದು ಪುಸ್ತಕಗಳನ್ನು ಸಂಗ್ರಹಿಸುವ ವ್ಯಕ್ತಿ ಬೇರೆ ಯಾರೂ ಇಲ್ಲ, ಅದು ಸುರೇಂದ್ರ ಕೋಟ್ಯಾನ್ ಅಂತ ನನ್ನ.
ಕೋಟ್ಯಾನ್ ಅವರ ಜ್ಯೂಸ್ ಅಂಗಡಿಯ ಮುಂದೆ ಆಟೋ ನಿಲ್ದಾಣವೂ ಇದೆ. ಇಲ್ಲಿ ಪ್ರಯಾಣಿಕರಿಗಾಗಿ ಕಾದು ಕೂರುವ ಆಟೋ ಚಾಲಕರು ಸುರೇಂದ್ರ ಅವರ ಅಂಗಡಿಯಲ್ಲಿ ಸೀಯಾಳ, ಕಾಫಿ, ಚಹಾ ಸೇವಿಸಿ ಇಲ್ಲಿರುವ ಪುಸ್ತಕವನ್ನು ತಮ್ಮ ಆಟೋಗೆ ತೆಗೆದುಕೊಂಡು ಹೋಗಿ ಓದುತ್ತಾರೆ, ನಂತರ ಮರಳಿಸುತ್ತಾರೆ. ಎಲ್ಲಾ ವರ್ಗದ ಜನರಲ್ಲೂ ಇವರು ಪುಸ್ತಕ ಓದುವ ಹವ್ಯಾಸ ಬೆಳೆಸುತ್ತಿದ್ದಾರೆ.
ಭಾಳ ಒಳ್ಳೆ ಒಳ್ಳೆ ಪುಸ್ತಕ ಎಲ್ಲ ಉಂಟು. ನಾವು ಇಲ್ಲಿ ರಿಕ್ಷಾ ಡ್ರೈವರಾಗಿ ಹಲವು ವರ್ಷದಿಂದ ಇದ್ದೆವು. ಇಲ್ಲಿ ಬಂದು ಆವಾಗ ಆವಾಗ ಬಂದು ನಾವು ಪುಸ್ತಕ ಎಲ್ಲ ನಮಗೆ ಬಂದಾಗ ಕೊಡ್ತಾರೆ, ನಾವಲ್ಲಿ ಕೂತ್ಕೊಂಡು ಓದ್ತೇವೆ. ಎಲ್ಲ ರಿಕ್ಷಾ ಡ್ರೈವರ್ನವರು ಪೇಪರು ಪುಸ್ತಕ ಎಲ್ಲ ಕೊಡ್ತಾರೆ. ಭಾಳ ಒಳ್ಳೆ ಪುಸ್ತಕ ಉಂಟು.
ರಾತ್ರಿ ಮಲಗುವಾಗ ಎದೆಯ ಮೇಲೊಂದು ಪುಸ್ತಕ ಇರಲೇಬೇಕೆನ್ನುವ ಸುರೇಂದ್ರ ತಾವೂ ಓದಿ ಇತರರನ್ನು ಓದಲು ಪ್ರೇರೇಪಿಸುತ್ತಿದ್ದಾರೆ.
ಅಂಬೇಡ್ಕರ್ ಒಂದು ಮಾತು ಹೇಳಿದ್ದಾರೆ, ದೇವಸ್ಥಾನ ಒಂದೂರಲ್ಲಿ ಕಟ್ಟಿದರೆ 100 ಬೇಡ ಅವರು ಹುಟ್ಟುತ್ತಾರೆ, ಒಂದು ಲೈಬ್ರರಿ ಅಂತ ಕಟ್ಟಡ ಇದು ಆದರೆ 100 ಪಂಡಿತರು ಹುಟ್ಟಬಹುದು ಅಂತ. ಅದು ಅವರೊಂದು ಬರೆದ ಮಾತು, ಅದು ನನಗೆ ಭಾರಿ. ಮತ್ತು ನನ್ನೊಂದು ಚಿಕ್ಕ ಅಳಿಲು ಸೇವೆ.
ಸುರೇಂದ್ರ ಅವರ ಗ್ರಂಥಾಲಯದಲ್ಲಿ ಪುಸ್ತಕ ಜೋಡಿಸಿ ಪುಸ್ತಕ ವಿತರಿಸುವ ಕೆಲಸ ನಿರ್ವಹಿಸುವ ಪ್ರಕಾಶ್ ಕಣ್ವತೀರ್ಥ ಹೀಗೆ ಹೇಳುತ್ತಾರೆ.
ಮತ್ತು ಎಲ್ಲಿ ಹೋದರೂ ಒಂದೊಂದು ಪುಸ್ತಕ ತರುವುದು ಮತ್ತು ಓದಲಿಕ್ಕೆ ಕೊಡುವುದು, ಇದೇ ಹವ್ಯಾಸವಾಗಿ ಈಗ ಎಲ್ಲರಿಗೆ ಬೇಕಾಗುವ ಸ್ಟೂಡೆಂಟಿಗಾಗಲಿ, ನಮ್ಮ ಧರ್ಮದ ಬಗ್ಗೆ ಆಗಲಿ, ನಮ್ಮ ತುಳುನಾಡಿನ ಬಗ್ಗೆ, ಕನ್ನಡ ಸಂಘ ಇದಕ್ಕೆ ಬೇಕಾಗುವ ಎಲ್ಲ ಪುಸ್ತಕಗಳು ಇಲ್ಲಿ ಸಿಗ್ತದೆ. ಸಾಧಾರಣ ಒಂದು 10 ಲಕ್ಷ ರೂಪಾಯಿಗಿಂತ ಹೆಚ್ಚಿನ ಮೌಲ್ಯದ ಪುಸ್ತಕಗಳು ಇದೆ.
ಯಾರಾದರೂ ಸಹಕಾರ ಮಾಡಿದರೆ ಒಂದು ದೊಡ್ಡ ಜಾಗದಲ್ಲಿ ವಿಶಾಲವಾದ ಲೈಬ್ರರಿ ಮಾಡಿ ಅದರಲ್ಲಿ ಕೂತು ಒಳ್ಳೆ ಪುಸ್ತಕ ಓದುವಾಗೆ ಆಗಲಿ ಅಂತ ನನ್ನ ಆಸೆ ಎಂದು ನಾನು ಭಾವಿಸ್ತೇನೆ.
ಕನ್ನಡ ನಾಡಿನ ಗಡಿಯಾಚೆ ಕನ್ನಡ ಪುಸ್ತಕ ಲಭಿಸುವಂತೆ ಮಾಡಿ ಕನ್ನಡ ಪ್ರೇಮ ಬೆಳೆಸುತ್ತಿರುವ, ಕನ್ನಡ ಉಳಿಸುತ್ತಿರುವ ಸುರೇಂದ್ರರಂತಹವರ ಸಂಖ್ಯೆ 1000 ಆಗಲಿ ಅಲ್ಲವೇ?